ಈಗ ಬಿಜೆಪಿಯವ್ರ ಬಗ್ಗೆ ನಾನು ಹೇಳೋದಕ್ಕಿಂತ ಈಗ ಅದು ಬೀದಿ ನಾಟಕ ಆಗಿಬಿಟ್ಟಿದೆ, ತಮಗೆ ಗೊತ್ತೇ ಇದೆ. ವಿಜಯೇಂದ್ರ ಅವರು ಮಾಡ್ತಾ ಇದ್ದಾರೆ, ಮತ್ತು ವಿಜಯೇಂದ್ರ ಅವರು ಮತ್ತು ಅದ್ರ ಜೊತೆಗೆ ನಮ್ಮ ಇವರಿದಾರ ಯತ್ನಾಳ್ ಅವರು, ಆಮೇಲೆ ಜಾರಕಿಹೊಳಿಯವರು, ಈ ನಾಟಕಗಳು ಜನ ಎಲ್ಲ ನೋಡ್ತಾ ಇದ್ದಾರೆ. ಬಿಜೆಪಿ ಇವರು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ದೋಷ ಆರೋಪಣೆ ಮಾಡೋದ್ ಬದಲು, ಈ ಇಲ್ಲದೇ ಇರ್ತಕ್ಕಂಥ ಆಧಾರರಹಿತ ಆರೋಪ ಮಾಡೋದ್ ಬದಲು ಮೊದಲು ಅವ್ರ ಮನೆ ಸರಿ ಮಾಡ್ಕೊಳ್ಳಿ. ಅವ್ರ ಮನೆ ಸರಿ ಮಾಡ್ಕೊಂಡು ಈಗ ಒಂದು ಮನೆ ಮೂರು ಬಾಗಿಲಲ್ಲ 100 ಬಾಗಿಲಾಗ್ಬಿಟ್ಟಿದೆ ಅಲ್ಲಿ. ಮತ್ತು ಮೇಲ್ಛಾವಣಿನೇ ಇಲ್ಲ, ಮೇಲ್ಛಾವಣಿ ಕಿತ್ಕೊಂಡು ಹೋಗ್ತಾ ಇದೆ. ಇದು ಅವ್ರು ಸರಿ ಮಾಡಿಕೊಂಡು ಕಾಂಗ್ರೆಸ್ ಸರ್ಕಾರದ ಕಡೆ ಗಮನ ಕೊಡಲಿ ಅಂತ ಹೇಳ್ತೀನಿ ಅಷ್ಟೇ. ಬಿಜೆಪಿಯವರ ಉದ್ದೇಶನೇ ಅದು, ಆಧಾರರಹಿತ ಆರೋಪ ಮಾಡೋದು, ಸುಳ್ಳನ್ನ ಸುಳ್ಳನ್ನು 10 ಸಾರಿ ಸುಳ್ಳು ಹೇಳ್ತಾ ಇದ್ರೆ ಒಂದೇನೋ ಒಂದು ಕ್ರಿಯೇಟ್ ಮಾಡ್ತಕ್ಕಂಥದ್ದು ಅವ್ರಿಗೆ. ಅವ್ರು ಮಾಡಿರೋ ಸಾಧನೆ ಏನೂ ಇಲ್ಲ, ಅವ್ರ ಸರ್ಕಾರ ಏನೂ ಕೊಡಲಿಲ್ಲ ಜನಗಳಿಗೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಂದಾಗ ನುಡಿದಂತೆ ನಡೆದ ಸರ್ಕಾರ, ಕಳೆದ ಸಾರಿ ಅನೇಕ ಭಾಗ್ಯಗಳು ಕೊಟ್ಟರು, ಈ ಸಾರಿ ಗ್ಯಾರಂಟಿಗಳು ಕೊಟ್ಟರು. ಇವೆಲ್ಲವನ್ನು ಕೂಡ ಅವ್ರು ಸಹಿಸೋಕ್ಕಾಗ್ತಾ ಇಲ್ಲ, ಅವ್ರೇನು ಕೊಡ್ಲಿಕ್ಕೆ ಆಗಿಲ್ಲ, ಜನಗಳ ಮುಂದೆ ಅವ್ರು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಆದ್ದರಿಂದ ಏನಾದರೂ ಒಂದು ಸುಮ್ಮನೆ ಸುದ್ದಿ, ಅಪಪ್ರಚಾರ ಸುದ್ದಿಗಳು ಹರಡಿಸೋಣ ಅಂತ ಮಾಡ್ತಾ ಇದ್ದಾರೆ. ಅವ್ರು ಹೊಡೆದಾಡ್ಲಿ, ಖಂಡಿತ ನಮ್ಗೆ ಒಳ್ಳೇದಾಗುತ್ತೆ. ಅವ್ರು ಎಷ್ಟು ಹೊಡೆದಾಡ್ತಾರೋ ಅಷ್ಟು ಜನಗಳೇ ನೋಡ್ತಾ ಇರ್ತಾರೆ ಬಿಡಿ. ಇವ್ರ ಸಾಧನೆಗಳು ಕಂಪೇರ್ ಮಾಡಲಿ. ಈಗ ಸಿದ್ದರಾಮಯ್ಯ ಸರ್ಕಾರದ 2013ರಿಂದ 2018ರಲ್ಲಿ ಎಷ್ಟು ಭಾಗ್ಯಗಳು ಕೊಟ್ಟರು? ಕೃಷಿ ಭಾಗ್ಯ, ಅನ್ನ ಭಾಗ್ಯ, ವಸತಿ ಭಾಗ್ಯ, ಸೌಭಾಗ್ಯ, ಮತ್ತು ಇವೆಲ್ಲವನ್ನು ಕೊಟ್ಟರು. ಅದು 158, 165, 158, 160, 158, 158 ಭರವಸೆಗಳನ್ನ ಅವರು ಈಡೇರಿಸಿದ್ರು ಅಲ್ಲಿ. ಇವ್ರು ಕೊಟ್ಟಂಥ ಭರವಸೆಗಳು ಒಂದೂ ಈಡೇರಿಸಲಿಲ್ಲ ಬಿಜೆಪಿಯವರು. ಈಗ 5 ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ ಎಲೆಕ್ಷನ್ ಗೆದ್ದ ತಕ್ಷಣ ಮೊದಲನೇ ಕ್ಯಾಬಿನೆಟ್ ಸಭೆಯಲ್ಲಿ ಕೂಡ ಗ್ಯಾರಂಟಿ ತಯಾರು ಇದು ಮಾಡಿದ್ರು. ಹಾಗೆ ನುಡಿದಂತೆ ನಡೆಯುವಂಥ ಸರ್ಕಾರ ಇದ್ರೆ ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯ ಸರ್ಕಾರ, ಬಡವರ ಪರ ಇರ್ತಕ್ಕಂಥ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ. ಮತ್ತು ಇಡೀ ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರ ಮಟ್ಟದಲ್ಲೂ ಕೂಡ ಪ್ರಪಂಚದಲ್ಲೇ ಯಾವ ಸರ್ಕಾರವೂ ಸ್ತ್ರೀಯರಿಗೆ ಇಂಥ ಸೌಲಭ್ಯ ಕೊಟ್ಟಿಲ್ಲ. ಹೆಣ್ಣುಮಕ್ಕಳು ಸ್ವತಂತ್ರ ಓಡಾಡಲಿಕ್ಕೆ ಮಾಡಲಿಕ್ಕೆ ಒಂದು ವಿದ್ಯಾಭ್ಯಾಸಕ್ಕಿರ್ಬೋದು, ಕೂಲಿ ಕಾರ್ಯ ಕೆಲಸ ಮಾಡೋದಿರ್ಬೋದು, ಇಂಥವ್ರು ಇವರೆಲ್ಲರೂ ಕೂಡ ಉಚಿತವಾಗಿ ಕೊಟ್ಟಿರ್ತಕ್ಕಂಥ ಇದು ಯಾರೂ ಕೊಟ್ಟಿಲ್ಲ. ಇದನ್ನೆಲ್ಲ ಸಹಿಸ್ಕೊಳ್ಳೋಕ್ಕಾಗ್ದೇ ಅವರು ಬಿಜೆಪಿಯವರು ಏನೋ ಒಂದು ನಾಟಕ ಮಾಡಿಕೊಂಡು ಇದು ಮಾಡ್ತಾಯಿದ್ದಾರೆ. ಅದು ಯಾವೂ ಶಾಶ್ವತವಲ್ಲ ಮತ್ತು ಆಧಾರರಹಿತ ಆರೋಪಗಳಿವೆಲ್ಲ, ಇವು ಮುಂದೆ ಏನೂ ನಡೆಯಲ್ಲ ಅಂಥೇಳಿ ನಾನು ಮಾಡ್ತೇನೆ.